ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಇವತ್ತು ಯಾರ ಮನೆಯಲ್ಲಿ ಅತ್ತೆ ಸೊಸೆ ಅಥವಾ ಒಂದು ಕುಟುಂಬದಲ್ಲಿ ಸಾಂಸಾರಿಕ ಗೊಂದಲ ಅನ್ನೋದಿರಲ್ಲ, ಸಹಜವಾಗಿ ಎಲ್ಲರಲ್ಲೂ ಕಾಣುವಂಥದ್ದೇ. ಇವತ್ತು ಅತ್ತೆ ಸೊಸೆ ಕಲಹಗಳಿಂದಾಗಿ ಮನೆಯಲ್ಲಿ ಯಜಮಾನರಿಗೆ ಅಥವಾ ಹಿರಿಯರಿಗೆ, ಕುಟುಂಬಸ್ಥರಿಗೆ ನಾನಾ ಥರದ ಗೊಂದಲ, ನೋವುಗಳನ್ನು ಅನುಭವಿಸ್ತಾ ಇರ್ತೀರ. ನೋಡಿ, ಕೆಲವೊಂದು ಸ್ತ್ರೀಯರು ವಿವಾಹ ಆಗಿ ಮನೆಗೆ ಒಂದು ಶುಭಪ್ರಾಯವಾಗಿಯೂ ಕೂಡ ಬಂದಿರ್ತಾರೆ, ಕಂಟಕವಾಗಿಯೂ ಕೂಡ ಬಂದಿರ್ತಾರೆ, ಮನೆಗೆ ಲಕ್ಷ್ಮಿಯಾಗಿಯೂ ಸಹ ಬಂದಿರ್ತಾರೆ, ಅಥವಾ ಮನೆಗೆ ಮಾರಿಯಾಗಿಯೂ ಸಹ ಬಂದಿರ್ತಾರೆ. ಸೊ ಇಂತಹ ಒಂದು ವಿಷಯದಲ್ಲಿ ಎಷ್ಟೋ ಜನಗಳು ನೊಂದಿರುವಂಥವರು ಹೇಳ್ತಾರೆ, ಗುರುಗಳೇ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ದಯವಿಟ್ಟು ವಿಡಿಯೋ ಮಾಡಿ, ಮಾಹಿತಿಯನ್ನು ಕೊಡಿ, ಪರಿಹಾರ ತಿಳಿಸಿ ಅಂತ. ಹಾಗಾಗಿ ಅಂಥವ್ರಿಗೋಸ್ಕರನೇ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನೋಡಿ, ಸಾಮಾನ್ಯವಾಗಿ ನಮ್ಮ ಸೊಸೆ ನಮ್ಮ ಮಾತನ್ನು ಕೇಳ್ತಾ ಇಲ್ಲ ಅನ್ನುವರು ಬಹಳಷ್ಟು ಜನ. ಜೊತೆಗೆ ಏನಾಗ್ತದೆ, ಸೊಸೆ ಬಂದಿದ್ದೇ ಬಂದಿದ್ದು ನಮ್ಮ ಮನೆಯಲ್ಲಿ ನೆಮ್ಮದಿನೇ ಅಂತಕ್ಕಂಥದ್ದಿಲ್ಲ ಅಂತ. ಕೆಲವು ಸೊಸೆಯಂದಿರು ಸಹ ಹೇಳ್ತಾರೆ, ನಾನು ಎಷ್ಟೇ ಒಳ್ಳೆ ರೀತಿಯಲ್ಲಿದ್ದರೂ ನಮ್ಮ ಅತ್ತೆ ನನ್ನನ್ನು ಸಹಿಸ್ಕೊಳ್ಳೋದೇ ಇಲ್ಲ, ಮಗಳಾಗಿ ನನ್ನನ್ನು ನೋಡೋದೇ ಇಲ್ಲ ಅಂತ. ನೋಡಿ, ಸಾಮಾನ್ಯವಾಗಿ ಈ ಮನೆ ಅಂದಾಗ ಗಂಡ ಹೆಂಡತಿ ಅತ್ತೆ ಸೊಸೆ ಅಂದಾಗ ಇದು ಸಹಜ ಸಮಸ್ಯೆಗಳೇ. ಇಲ್ಲಿ ಏನಾಗ್ತಾ ಇದೆ, ಮನೆ ಒಂದು ಮೂರು ಬಾಗಿಲು ಅಂದರೆ ಇವತ್ತು ಬರ್ತಕ್ಕಂಥ ಹೆಣ್ಮಗಳು ಮನೆಯನ್ನು ನಂದಗೋಕುಲವನ್ನು ಮಾಡುವಂಥ ವ್ಯವಸ್ಥೆಯಲ್ಲಿ ಹೋಗ್ತಾ ಇಲ್ಲ. ನಾವು ಬಹಳಷ್ಟು ಸಹ ನೋಡಿದ್ದೀವಿ, ಎಷ್ಟೋ ಕುಟುಂಬಗಳು ಕಣ್ಣೀರಾಗ್ತಾ ಇದೆ, ದೊಡ್ಡ ದೊಡ್ಡ ಕುಟುಂಬಗಳು ಇವತ್ತೊಂದು ದಿನ ಛಿದ್ರ ಛಿದ್ರಗಳಾಗೋಗಿದೆ, ಸಪ್ರೇಟ್ ಮನೆಗಳಾಗೋಗಿದೆ. ಮೊದಲು ಒಂದು ಇತಿಹಾಸವನ್ನು ನೋಡಿದ್ರೆ ಕೂಡಿ ಬಾಳುವ ಸಂಪ್ರದಾಯ, ಒಗ್ಗೂಡಿ ಬಾಳುವ ಸಂಪ್ರದಾಯ ನಮ್ಮ ಸನಾತನದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಒಂದು ಭಾರತದಲ್ಲೇ ಹೆಚ್ಚಾಗಿ ಇರ್ತಕ್ಕಂಥದ್ದು. ಆದರೆ ಇವತ್ತು ನೋಡಿ ಅದು ಬೆರಳೆಣಿಕೆ ಆಗ್ಬಿಟ್ಟಿದೆ. ಮದುವೆ ಮಾಡ್ಕೊಂಡ ಅವನ ಹೆಂಡತಿ ಕರ್ಕೊಂಡ ಸಪ್ರೇಟಾಗಿ ಹೋಗ್ಬಿಟ್ನ. ಸೊ ಈ ರೀತಿ ಪರಿಸ್ಥಿತಿಗಳು ಮನೆಯಲ್ಲಿ ತಮ್ಮ ಸೊಸೆಯಿಂದಾಗಿ ಏನು ಬಂದಿದ್ದೇ ಬಂದಿದ್ದು ಸಂಪೂರ್ಣ ಆಡಳಿತ ಅವ್ರದ್ದೇ ಆಗ್ಬಿಟ್ಟಿದೆ ಅನ್ನುವಂಥದ್ದು ಒಂದು ಕಡೆ. ಇನ್ನೊಂದು ಏನಾಗ್ತಿದೆ, ಏನು ತಾಯಿ ಮಗನ ಬಾಂಧವ್ಯವನ್ನು ಸೊಸೆ ಬಂದ ಮೇಲಿಂದ ನಾಶ ಆಯಿತು ಅನ್ನುವಂತಹದ್ದು ಒಂದು ಕಡೆ. ಮತ್ತು ಏನಾಗ್ತಾಯಿದೆ, ಇವತ್ತು ಹೆಂಡತಿ ಮಾತು ಕೇಳಿಕೊಂಡು ತಂದೆ ತಾಯಿಯರನ್ನು ಮನೆಯಿಂದ ಈಚೆ ಹಾಕುವಂಥದ್ದು. ಮನೆಗೆ ಏನು ಬಂದಿದ್ದೇ ಬಂದಿದ್ದು ನಮ್ಮ ಸೊಸೆ ನಮ್ಮನ್ನೆಲ್ಲ ಬೀದಿಗೆ ಹಾಕ್ಬಿಟ್ಲು ಗುರುಗಳೇ ಅನ್ನುವಂತಹ ಕೊರಗು. ಆಮೇಲೆ ಕೆಲವೊಂದು ಬಾರಿ ಏನಾಗ್ತದೆ, ಸಂಪೂರ್ಣವಾಗಿ ನನ್ನ ಮಗನ್ನ ಅವಳು ಏನು ಮಾಡಿದಳೋ ಗೊತ್ತಿಲ್ಲ, ಅದೇನು ಮೋಡಿ ಮಾಡಿದಳೋ, ಅದೇನು ಮಂತ್ರ ಮಾಡಿದಳೋ ಗೊತ್ತಿಲ್ಲ, ನನ್ನ ಮಗ ಅವಳು ತಾಳಕ್ಕೆ ತಕ್ಕಂಗೆ ಕುಣಿತಾ ಇದ್ದಾನೆ, ಅವನನ್ನು ಸಂಪೂರ್ಣವಾಗಿ ವಶ ಮಾಡ್ಕೊಂಬಿಟ್ಟಿದ್ದಾಳೆ ಏನೋ ಗೊತ್ತಾಗ್ತಾ ಇಲ್ಲ, ಬರೀ ಅತ್ತೆ ಮಾವನ ಮನೆ ಕಡೆಯೇ ವಿಚಾರ ಆಗ್ತಾಯಿದೆ. ನಾವು ಇಷ್ಟೆಲ್ಲ ಮಾಡಿ ನಮ್ಮ ಕುಟುಂಬಕ್ಕೆ ಮಕ್ಕಳಿಗೆ ಮಾಡಿ ಇವತ್ತು ಕೊನೆಗಾಲದಲ್ಲಿ ಮಗ ಸೊಸೆ ಮೊಮ್ಮಕ್ಕಳ ಜೊತೆ ಆಟಾಡುವಂಥ ಪರಿಸ್ಥಿತಿ ಇಲ್ಲ.
ಸೊ ಎಲ್ಲ ಒಂದು ರೀತಿಯಲ್ಲಿ ನಿಷ್ಠುರ ಮಾಡಿ ಎಲ್ಲವನ್ನೂ ಕೂಡ ನಾಶ ಮಾಡಿ ಹೋಗ್ಬಿಟ್ಲು ನಮ್ಮ ಸೊಸೆ, ಕಣ್ಣೀರಿಟ್ಟು ಹೋಗ್ಬಿಟ್ಟಿದ್ದಾರೆ ಪಾಪ. ಈ ರೀತಿಯಾಗಿ ನೋಡಿದ್ರೆ ಬಹಳ ನೋವಾಗ್ತದೆ. ಹಾಗೆ ಇನ್ನೊಂದೇನು ಹೇಳ್ಬೋದು ಅಂತಂದರೆ, ಎಲ್ಲ ರೀತಿಯಿಂದನೂ ಕೂಡ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇರ್ತದೆ. ಏನು ಅತ್ತೆ ಸೊಸೆ ಪಬ್ಬಬ್ಬಬ್ಬ ಏನು ನಮ್ಮ ಅತ್ತೆ ನಮ್ಮ ಸೊಸೆ ಅನ್ನುವಂತಹ ಪ್ರೀತಿ ವಾತ್ಸಲ್ಯ ಎಲ್ಲ ಸಂಬಂಧ ಬಂದು ವರ್ಗಗಳಲ್ಲಿ ಇವಳೇ ನನ್ನ ಸೊಸೆ, ಇವರೇ ನಮ್ಮ ಅತ್ತೆ ಅಂತ ಬರ್ತಾ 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 ರಾಯರ್ ಕುದುರೆ ಇದಾದಂಗೆ ಬರ್ತಾ ಬರ್ತಾ ಎಲ್ಲ ಕೂಡ ನಾಶ ಆಗುವಂಥದ್ದು. ಸ್ವಲ್ಪ ದಿನಗಳ ಕಾಲ ಎಲ್ಲ ಹೊಸದಲ್ಲಿ ಎಲ್ಲ ಚೆನ್ನಾಗೇ ಇರ್ತದೆ, ನಂತರನೇ ಎಲ್ಲ ಗೊತ್ತಾಗುವಂಥದ್ದು. ಹೀಗೆ ಸೊಸೆ ಅತ್ತೆ ಸೊಸೆಯ ಕಲಹಗಳಿಂದ ಭಾಳಷ್ಟು ನೊಂದಿರ್ತಕ್ಕಂತಹ ಜನಗಳು ನಮ್ಮ ಮನೇಲಿ ಇದರಿಂದಾಗಿ ನೆಮ್ಮದಿನೇ ಇಲ್ಲ, ಆಫೀಸ್ಗೆ ಹೋದ್ರೂ ನೆಮ್ಮದಿ ಇಲ್ಲ, ಮನೆಗೆ ಬಂದ್ರೂ ನೆಮ್ಮದಿ ಇಲ್ಲ, ಯಾರ ಕಡೆನೂ ಹೇಳಂಗಿಲ್ಲ ಪರಿಸ್ಥಿತಿ ಪಾಪ ಅವ್ರದ್ದು. ಅತ್ತೆ ಕಡೆ ಹೇಳಂಗಿಲ್ಲ, ಹೆಂಡತಿ ಕಡೆ ಹೇಳಂಗಿಲ್ಲ. ಕೆಲವೊಂದು ಬಾರಿ ಏನಾಗ್ಬಿಟ್ಟಿರ್ತದೆ ಅಂದರೆ, ಪಾಪ ಮಗ ತಾಯಿ ಹತ್ರ ಒಂದು ಅರ್ಧ ಗಂಟೆ ಏನೋ ಪ್ರೀತಿ ವಿಶ್ವಾಸದಿಂದ ಸಂತೋಷದ ಕ್ಷಣ ಕಳೆದಿದ್ದೇ ತಡ, ಆಗಲೇ ಹೆಂಡ್ತಿಗೆ ಹೊಟ್ಟೆ ಕಿಚ್ಚು ಬಂದುಬಿಟ್ಟಿರುತ್ತೆ. ಮನೆ ಅನ್ನೋದು ಅವತ್ತು ಸಂಪೂರ್ಣವಾಗಿ ರುದ್ರ ಅವತಾರ ಆಗ್ಬಿಟ್ಟಿರುತ್ತೆ, ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಸೊ ಹೀಗಾಗ್ಬಿಟ್ಟಿರುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ, ಸೊಸೆಂದಿರು ಅವ್ರದ್ದೇ ಆಡಳಿತ. ಹೇಗೆ ಅಂದರೆ ಅತ್ತೆ ಅನ್ನುವಂತಹ ಬೆಲೆ ಇರುವುದಿಲ್ಲ, ಮಾವ ಅನ್ನುವಂತಹ ಬೆಲೆ ಇರುವುದಿಲ್ಲ, ಗಂಡ ಅನ್ನುವಂತಹ ಸಹ ಬೆಲೆ ಇರುವುದಿಲ್ಲ. ನಾನು ದುಡಿದು ನಾನೇನೋ ಇಡೀ ಮನೆ ಸಾಕ್ತಾ ಇದ್ದೀನಿ ಅನ್ನುವಂಥ ವ್ಯವಸ್ಥೆಯಲ್ಲಿ ಭ್ರಮಾಲೋಕದಲ್ಲಿ ಅಂತಕ್ಕಂಥದ್ದು ಕೂಡ ಭಾಳಷ್ಟು ಜನಗಳನ್ನು ನೋಡಿರ್ತಕ್ಕಂಥದ್ದು. ಇಂತಹ ಪರಿಸ್ಥಿತಿಯಲ್ಲಿ ಅತ್ತೆ ಸೊಸೆ ಕಲಹಗಳಿಂದಾಗಿ ಅಥವಾ ಮಗ ಹೆಂಡತಿಯ ದಾಸನಾಗಿ ಅಥವಾ ಮಗನ ಸಂಸಾರ ಈ ಅತ್ತೆ ಸೊಸೆಯ ಕಲಹಗಳಿಂದಾಗಿ ನಾಶವಾಗಿ, ಹೀಗೆ ನಾನಾ ರೀತಿಯಾದಂಥ ಕೆಲವೊಂದು ಬಾರಿ ಏನಾಗ್ತದೆ, ನಾವು ಬಹಳ ನೋಡಿದ್ದೀವಿ, ಗಂಡ ಮಾತು ಕೇಳ್ತಾ ಇಲ್ಲ ಅಥವಾ ಅತ್ತೆ ಮಾತನ್ನು ಕೇಳ್ತಾ ಇದ್ದೇನೆ ಅಂದ್ಬಿಟ್ಟು ಏಕಾಏಕಿ ಮನೆ ಬಿಟ್ಟು ಹೋಗ್ಬಿಡ್ತಾರೆ, ತಾಯಿ ಮನೇಲಿ ಕುತ್ಕೊಬಿಡ್ತಾರೆ. ಎಷ್ಟೋ ಗಂಡು ಮಕ್ಕಳುಗಳು ಇವತ್ತು ಮದುವೆ ಆಗಿನೂ ಕೂಡ ಬ್ರಹ್ಮಚಾರಿಯಾಗಿ ಇರ್ತಕ್ಕಂಥದ್ದು. ಯಾಕಂದರೆ ಒಂದು ತಿಂಗಳು 2 ತಿಂಗಳಷ್ಟೇ, ಮೂರನೇ ತಿಂಗಳು ತಾಯಿ ಮನೆಗೆ ಹೋದವರು ವಾಪಸ್ ಬರೋದೇ ಇಲ್ಲ. ಈ ಥರದ ಸಂಕಷ್ಟಗಳನ್ನು ಭಾಳಷ್ಟು ನೋಡಿದ್ದೀವಿ. ಇಂತಹ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು? ನಿಮ್ಮ ಮನೆ ಅನ್ನೋದು ನಂದಗೋಕುಲ ಆಗಬೇಕು, ಅತ್ತೆ ಸೊಸೆ ಸುಖ ಸಂತೋಷದಿಂದ ಇರಬೇಕು ಅಂದರೆ ಏನು ಮಾಡಬೇಕು? ಬಹಳ ಸರಳವಾದಂತಹ ತಂತ್ರ ಇದೆ ವೀಕ್ಷಕರೇ. ಈ ಒಂದು ತಂತ್ರವನ್ನು ನಂಬಿಕೆ ಇಟ್ಟು ಫಾಲೋಅಪ್ ಮಾಡಿ, ಖಂಡಿತವಾಗಿ ಒಳ್ಳೆಯದಾಗ್ತದೆ. ಯಾವುದಪ್ಪ ಈ ತಂತ್ರ ಅಂತಂದರೆ, ಯಕ್ಷಿಣಿಯ ಒಂದು ವಿಶೇಷವಾದಂತಹ ತಂತ್ರ ಆಗಿರ್ತದೆ. ಈ ತಂತ್ರವನ್ನು ಮಾಡಬೇಕಾದ್ರೆ ಬಹಳ ಶುದ್ಧಿಯಿಂದ, ನಿಮ್ಮ ಇಷ್ಟ ದೇವರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಬಹಳ ಭಕ್ತಿಯಿಂದ ಈ ಒಂದು ತಂತ್ರವನ್ನು ಮಾಡಬೇಕಾಗ್ತದೆ. ಏನು ಆ ತಂತ್ರ ಅಂತಂದರೆ, ಒಂದು ಅಶ್ವತ್ಥ ಮರ ಸಾಮಾನ್ಯವಾಗಿ ಪ್ರತಿ ಹಳ್ಳಿಯಲ್ಲೂ, ಪ್ರತಿ ಊರಲ್ಲೂ, ಪ್ರತಿ ಏರಿಯಾದಲ್ಲೂ ಸಿಗುವಂತಹದ್ದು ಇದು. ಸಾಮಾನ್ಯವಾಗಿ ಒಂದು ಕಡೆ ಅಥವಾ ಅಶ್ವತ್ಥ ಕಟ್ಟೆ ಅಂತಲೇ ನಿರ್ಮಾಣ ಮಾಡಿರ್ತಾರೆ. ಅಂಥ ಜಾಗದಲ್ಲಿ ಒಂದು ಅಶ್ವತ್ಥ ಮರದ ಎಲೆಯನ್ನು ತೆಗೆದುಕೊಳ್ಳಿ, ಒಂದೇ ಎಲೆಯನ್ನು ತೆಗೆದುಕೊಳ್ಳಿ, ಭಾಳ ಸ್ವಲ್ಪ ದೊಡ್ಡದಾಗಿರುವಂತಹ ಎಲೆಯನ್ನು ತೆಗೆದುಕೊಂಡು ಆ ಒಂದು ಎಲೆಗೆ ಕಪ್ಪು ಮಸಿ, ನೋಡಿ ಯಾವುದ್ಯಾವುದು ಮಸಿ, ಯಾವುದ್ಯಾವುದು ಇಂಕಲ್ಲಿ ಬರೆಯುವುದಲ್ಲ, ಕಪ್ಪು ಇಂಕೆ ಬಳಸಬೇಕಾಗ್ತದೆ. ಈ ಕಪ್ಪು ಮಸಿಯಲ್ಲಿ ಏನು ಮಾಡಬೇಕು ಅಂತಂದರೆ ಯಕ್ಷಿಣಿಯ ಮಂತ್ರವನ್ನು ಬರೀಬೇಕಾಗ್ತದೆ. ಏನಪ್ಪ ಯಕ್ಷಿಣಿಯ ಮಂತ್ರ ಅಂತಂದರೆ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಯಕ್ಷಿಣಿಯ ಮಂತ್ರ ಹೀಗಿರುವಂಥದ್ದು: ಓಂ ವಟವಾಸಿನಿ ಯಕ್ಷಕುಲ ಪ್ರಸೂತಿನಿ ವಟ ಯಕ್ಷಿಣಿ ಐಂ ಯೇ ಯಾಹಿ ಸ್ವಾಹ ಅಂಥೇಳಿ. ಇನ್ನೊಂದು ಸಲ ನಿಮಗೆ ಈ ಮಂತ್ರವನ್ನು ಹೇಳ್ತೀನಿ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಓಂ ವಟವಾಸಿನಿ ಯಕ್ಷಕುಲ ಪ್ರಸೂತಿನಿ ವಟ ಯಕ್ಷಿಣಿ ಐಂ ಯೇ ಯಾಹಿ ಸ್ವಾಹ ಅಂಥೇಳಿ ಈ ಮಂತ್ರವನ್ನು ಎಲೆಯ ಮೇಲೆ ಬರ್ಕೊಂಡು ನಿಮ್ಮ ಇಷ್ಟ ದೇವರ ಮುಂದೆ ಈ ಎಲೆಯನ್ನು ಇಟ್ಟು 11 ದಿನಗಳ ಕಾಲ ಈ ಒಂದು ಮಂತ್ರವನ್ನು ಶಕ್ತಿಯನುಸಾರ ಎಲೆ ಮುಂದೆ ಕುಂತು ನೀವು ಜಪ ಅಥವಾ ಪಠನೆಯನ್ನು ಮಾಡಬೇಕಾಗ್ತದೆ. ಈ ರೀತಿಯಲ್ಲಿ ಮಾಡಿದಾಗ ಏನಾಗ್ತದೆ, ನಿಮ್ಮ ಸಮಸ್ಯೆಗಳು ದೂರ ಆಗ್ತದೆ. 11 ದಿನ ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡಿದ ನಂತರ ಈ ಎಲೆಯನ್ನು ನೀವು ಯಾವ ಮರದಿಂದ, ಅಂದರೆ ಯಾವ ಜಾಗದ ಮರದಿಂದ ತೆಗೆದಿದ್ರೋ ಅದೇ ಮರದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಮತ್ತೆ ಅಲ್ಲಿ ಹೂಳುವಂತಹ ಕಾರ್ಯವನ್ನು ಮಾಡಬೇಕಾಗ್ತದೆ. ಹೀಗೆ ಮಾಡಿದ್ರೆ ನಿಮ್ಮ ಮನೆ ಅನ್ನುವಂಥದ್ದು ನಂದಗೋಕುಲ ಆಗ್ತದೆ. ಅತ್ತೆ ಸೊಸೆ ಅಂತಕ್ಕಂಥದ್ದು ತಾಯಿ ಮಗಳ ರೂಪದಲ್ಲಿ ಬಾಂಧವ್ಯ ಕ್ರಿಯೇಟ್ ಆಗ್ತದೆ. ಮನೆಯಲ್ಲಿ ಸುಖ ಶಾಂತಿ ಸದಾ ತಾಂಡವ ಆಗ್ತದೆ ಅಂತ ಹೇಳ್ತಾ, ಜೊತೆಗೆ ನಿಮ್ಮ ಈ ಎಲ್ಲ ಥರದ ಈ ಅತ್ತೆ ಸೊಸೆ ಕುಟುಂಬ ಕಲಹಗಳೆಲ್ಲ ಏನಿರ್ತದೆ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಪರಿಹಾರ ಆಗ್ತದೆ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ಮಾಹಿತಿ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಜೊತೆಗೆ ಈ ಥರದ ಕುಟುಂಬ ಕಲಹಗಳು, ಕುಟುಂಬ ವ್ಯಾಜ್ಯಗಳು, ಪತ್ನಿ ನಿಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಬರೋಕ್ಕೆ ಆಗ್ತಾ ಇಲ್ಲ, ಈ ಥರ ಯಾವುದೇ ಥರದ ಸಮಸ್ಯೆಗಳಿದ್ದರೂ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ಈ ತಂತ್ರ ಸ್ವರೂಪಗಳಿಂದ, ವಿಶೇಷವಾಗಿ ದೈವಿಕ ಮಂತ್ರ ಶಕ್ತಿಯ ಒಂದು ಪ್ರಯೋಗಗಳಿಂದ ಪರಿಹಾರ ಮಾಡುವಂತಹ 108 ವಿಧಾನಗಳು ನಮ್ಮಲ್ಲಿರ್ತಕ್ಕಂಥದ್ದು. ಸೊ ಈ ಸ್ಕ್ರೀನ್ ಮೇಲೆ ಕಾಣುವಂಥ ಸಂಖ್ಯೆಗೆ ಕರೆ ಮಾಡಿ. ಜೊತೆಗೆ ನಿಮಗೆ ಫೋನಲ್ಲಿ ಮಾತಾಡೋಕ್ಕಾಗೋದಿಲ್ಲ, ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡ್ಕೋಬೇಕು ಅನ್ನೋದಾದರೆ ನಮ್ಮ ಕಚೇರಿ ಮೈಸೂರಿನಲ್ಲಿ ವಿಜಯನಗರ KD ಸರ್ಕಲಲ್ಲಿ ವಿಜಯನಗರ ಎರಡನೇ ಹಂತದಲ್ಲಿ ನಮ್ಮ ಒಂದು ಕಚೇರಿ ಇರುವಂಥದ್ದು. ಕರೆ ಮಾಡಿ ನಿಮ್ಮ ಸಂದರ್ಶನದ ಸಮಯವನ್ನು ಖಚಿತ ಮಾಡಿಕೊಂಡು ತಾವು ನೇರವಾಗಿಯೂ ಸಹ ಬಂದು ಭೇಟಿ ಆಗ್ಬೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ತೆ ವೀಕ್ಷಕರೇ.